ಎಲ್ಲರಿಗೂ ನಮಸ್ಕಾರ. Welcome to Skanda Samarth YouTube channel. ಎಲ್ರಿಗೂ ಹ್ಯಾಪಿ ಸಂಡೇ. ನಾವಿವತ್ತು ಮನೆಯವರೆಲ್ಲ ಸೇರಿ ಹುತ್ತಕ್ಕೆ ಹಾಲಿರಿಯೋಕೆ ಅಂತ ಹೋಗ್ತಾ ಇದ್ದೀವಿ. ಷಷ್ಠಿ ಹಬ್ಬದಲ್ಲಿ ಹುತ್ತಕ್ಕೆ ಹಾಲಿರಿಯೋದು ಕೂಡ ಒಂದು ವಿಶೇಷತೆ. ಮತ್ತೆ ಕರಾವಳಿ ಕಡೆ ಇದೊಂದು ವಿಶೇಷ ಹಬ್ಬ ಆಗಿ ಆಚರಣೆ ಮಾಡ್ತಾರೆ. ಈ ಷಷ್ಠಿ ಹಬ್ಬದ ಹಿನ್ನೆಲೆ ಏನು, ಒಂದು ಚಿಕ್ಕ ಕತೆ ಹೇಳೋದ್ರ ಮೂಲಕ ನಾನು ಅದನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಕೊನೆ ತನಕ ವಿಡಿಯೋನ ನೋಡಿ. ಚಂಪಾ ಷಷ್ಠಿಯ ಹಿಂದೆ ಒಂದು ಪುರಾಣ ಕಥೆಯೊಂದಿದೆ. ಕತೆ ಹಿನ್ನೆಲೆ ಏನಂದ್ರೆ, ಋಷಿ ಕಶ್ಯಪ ಮಹಾಮುನಿಗೆ ಹದಿಮೂರು ಜನ ಪತ್ನಿಯರಿರ್ತಾರೆ. ಇವರಲ್ಲಿ ಇಬ್ರು ಸಹೋದರಿಯರು ಕದ್ರು ಮತ್ತು ವಿನುತಾ ಅಂತ ಇರ್ತಾರೆ. ಕದ್ರು ತನ್ನ ತಂಗಿ ವಿನುತಾಳೊಂದಿಗೆ ಮೋಸದ ಪಂತ ಕಟ್ಟಿ ತನ್ನ ಚರಣದಾಸಿಯನ್ನಾಗಿ ಮಾಡ್ಕೋತಾಳೆ. ವಿನುತಾಳನ್ನ ತನ್ನ ದಾಸಿಯನ್ನಾಗಿ ಮಾಡ್ಕೊಳ್ಳೋಕೆ ತನ್ನ ಮಕ್ಕಳಾದ ಸರ್ಪಗಳ ಸಹಾಯನ ಕೇಳ್ತಾಳೆ. ಮೊದಲಿಗೆ ಸರ್ಪಗಳಿಗೆ ಈ ರೀತಿ ಮಾಡೋಕೆ ಇಷ್ಟ ಆಗಲ್ಲ. ಆದರೂ ತನ್ನ ತಾಯಿ ವಚನವನ್ನ ಪಡೆದುಕೊಂಡು ಅವರಿಗೆ ಸಹಾಯ ಮಾಡೋ ಥರ ಮಾಡ್ಕೋತಾಳೆ. ಈ ಎಲ್ಲ ವಿಷಯಗಳು ವಿನುತಾಳ ಮಗ ಆದ ಗರುಡನಿಗೆ ತಿಳಿಯುತ್ತೆ. ಕದ್ರು ತನಗೆ ತಾಯಿ ಸಮಾನ, ಅವರಿಗೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಮಕ್ಕಳಾದ ಸರ್ಪಗಳ ಮೇಲೆ ದ್ವೇಷನ ತೀರಿಸ್ಕೋಬೇಕು ಅಂತ ಅನ್ಕೋತಾನೆ. ದ್ವೇಷ ತೀರಿಸ್ಕೊಳ್ಳೋ ಸಲುವಾಗಿ ಕುಕ್ಕಿ ಕುಕ್ಕಿ ಅವ್ರನ್ನ ಕೊಲ್ಲಬೇಕು ಅಂತ ಮುಂದಾಗ್ತಾನೆ. ಈ ಸಮಯದಲ್ಲಿ ಸರ್ಪಗಳು ತನ್ನ ಪ್ರಾಣ ಭಯದಿಂದ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿ ನೆಲೆಸೋಕೆ ಸ್ಟಾರ್ಟ್ ಮಾಡ್ತಾರೆ. ಕದ್ರು ಮಕ್ಕಳಲ್ಲಿ ಒಬ್ಬರಾದ ಶೇಷ ಪಾತಾಳವನ್ನು ಸೇರ್ಸ್ಕೊ ಸೇರ್ಕೋತಾನೆ. ನಾಗಗಳು ಶಿವನ ಕೈ ಕಾಲಿಗೆ ಸುತ್ಕೊಳ್ತಾವೆ. ಹೀಗೆ ಎಲ್ಲ ಸರ್ಪಗಳು ಬೇರೆ ಬೇರೆ ಆಗ್ಬಿಡ್ತವೆ. ಈ ಎಲ್ಲ ವಿಷಯ ಗರುಡನಿಗೆ ಹೇಗೋ ತಿಳಿದು ಎಲ್ಲ ಗರುಡ ಮತ್ತು ಸರ್ಪಗಳ ಮಧ್ಯೆ ಘನಘೋರ ಯುದ್ಧ ನಡೆಯುತ್ತೆ. ಈ ವಿಷಯ ಇವರಿಬ್ಬರ ಅಪ್ಪನಾದ ಕಶ್ಯಪನಿಗೆ ತಿಳಿದು ಯುದ್ಧನ ತಡೀತಾರೆ. ವಾಸುಕಿ ತನ್ನ ಪ್ರಾಣ ಭಯವನ್ನು ಹೋಗಲಾಡಿಸಲು ಶಿವನನ್ನು ತಪಸ್ಸಿನ ಮೂಲಕ ಒಲಿಸ್ಕೊಳ್ತಾನೆ. ತನ್ನ ಪ್ರಾಣ ಪ್ರಾಣ ಭಯವನ್ನು ಹೇಗಾಲಾದರೂ ಮಾಡಿ ಹೋಗಲಾಡಿಸು ತಂದೆ ಅಂತ ಬೇಡ್ಕೋತಾನೆ. ಅದಕ್ಕೆ ಪರಮೇಶ್ವರ, ಚಿಂತಿಸಬೇಡ, ಮುಂದಿನ ಕಾಲದಲ್ಲಿ ಸರ್ಪಕುಲದ ರಕ್ಷಣೆಗಾಗಿ ಸುಬ್ರಹ್ಮಣ್ಯ ಸ್ವಾಮಿಯು ತನ್ನ ಮಗನಾಗಿ ಜನಿಸುತ್ತಾನೆ ಅಂತ ಹೇಳ್ತಾರೆ. ಹೀಗೆ ತಪಸ್ಸನ್ನು ಮುಂದುವರಿಸು ಅಂತ ಹೇಳಿ ಅಲ್ಲಿಂದ ಅದೃಶ್ಯರಾಗ್ತಾರೆ. ಹಲವು ವರ್ಷಗಳು ಕಳೆದ ನಂತರ ಸುಬ್ರಹ್ಮಣ್ಯ ಸ್ವಾಮಿ ಜನನವಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರನನ್ನು ಕೊಂದು ಆಯುಧನ ಧಾರಾ ನದಿಯಲ್ಲಿ ತೊಳೆಯುತ್ತಾರೆ. ಈ ತಾರಕಾಸುರನ ಕೊಂದ ದಿನವನ್ನೇ ಷಷ್ಠಿ ಹಬ್ಬವನ್ನಾಗಿ ಆಚರಿಸ್ತಾರೆ.
ಆ ಆಯುಧನ ಧಾರಾ ನದಿಯಲ್ಲಿ ತೊಳೆದಿರ್ತಾರಲ್ವಾ, ಆ ನದಿಯೇ ಕುಮಾರಧಾರ. ಅದರಿಂದ ಅದಕ್ಕೆ ಕುಮಾರಧಾರ ಅಂತ ಹೆಸರು ಬರುತ್ತೆ. ಸುಬ್ರಹ್ಮಣ್ಯ ದೇವರನ್ನ ಧರೆಗೆ ಇಳಿಸಲು ಕಾರಣನಾದ ವಾಸುಕಿಯನ್ನ ತುಳುನಾಡಿನ ಮನೆಗಳಲ್ಲಿ ನಾಗ ಎಂದು ಪೂಜಿಸ್ತಾರೆ, ನಾಗಬ್ರಹ್ಮ ಎಂದೇ ಪೂಜೆ ಮಾಡ್ತಾರೆ. ಮತ್ತು ಕೆಲವು ಕಡೆ ಗರುಡ ಬರದೆ ಚಂಪಾಷಷ್ಠಿ ರಥನ ಎಳೆಯಲ್ಲ. ಇನ್ನು ಬೇರೆ ಬೇರೆ ಊರುಗಳಲ್ಲಿ ಹುತ್ತಕ್ಕೆ ಹಾಲೆರೆದು ನಾಗರ ಕಲ್ಲಿಗೆಲ್ಲ ಪೂಜೆ ಮಾಡೋದ್ರಿಂದ ಷಷ್ಠಿ ಹಬ್ಬನ ಆಚರಿಸೋ ಪ್ರತೀತಿ ಇದೆ. ಇದು ಒಂದು ಸಣ್ಣ ಕತೆ. ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ನಾವು ಕೂಡ ಈ ದಿನ ಹುತ್ತಕ್ಕೆ ಹಾಲೆರೆಯೋದ್ರ ಮೂಲಕ ಷಷ್ಠಿ ಹಬ್ಬನ ಆಚರಣೆ ಮಾಡಿ ಮನೆಗೆ ಬಂದ್ವಿ. ಈ ದಿನ ತಿಂಡಿಗೆ ಸ್ಪೆಷಲಾಗಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಸಬ್ಸಿಗೆ ಸೊಪ್ಪು ಕಾಳು ಎಲ್ಲ ಹಾಕಿ ಉಪ್ಪಿಟ್ಟನ್ನ ತಯಾರು ಮಾಡಿದೆ. ಹಾಗೆ ನಮ್ಮ ಮನೆಗೆ ಗೌರಿ ಬಂದಿದ್ಲು. ಹಸುಗೆ ಎಲ್ಲ ಇಲ್ಲಿ ಗೌರಿ ಅಂತಲೇ ಹೆಸರಿಟ್ಟಿದ್ದಾರೆ. ಹಬ್ಬದ ದಿನ ಗೌರಿ ಬಂದಿದ್ದು ತುಂಬಾ ಖುಷಿ ಆಯಿತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ತುಂಬ ಧನ್ಯವಾದ. Thank you.